ಈ ಸಿದ್ದರಾಮಯ್ಯರವ್ರಿಗೆ ನಾ ಹೇಳ್ತೇನೆ ಬಿಡ್ರಿ, ನಮ್ಗೆ ದೋಸ್ತಿ ಚಲೋನ ಐತಿ, ನಿಮ್ಮನ್ನ ಮಂತ್ರಿ ಮಾಡಂತ ಹೇಳ್ತೇನೆ, ನೀವು ಚಿಂತೆ ಮಾಡ್ಬೇಡ್ರಿ. ಭಾಳ ಸಮರ್ಥನೆ ಮಾಡ್ಯಾರ ದಿಶಾ ಕಮಿಟಿ ಒಳಗೆ.
ನಿಮ್ ಬಗ್ಗೆ ಭಯಂಕರ ನಮಗೂ ಗೌರವ ಇದೆ ಸರ್, ತಮ್ಮ ಬಗ್ಗೆ ವಿಶೇಷ ಗೌರವ ಐತಿ. ಅದಕ್ಕೆ ಮಾತಾಡಿ ಕೆಲಸ ಕೊಂಡ್ರಿ ನಮ್ದು ಯಾರು ಕ್ಲಿಯರ್ ಮಾಡ್ಕೊಡೋದು ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರೆ ನಾವು.
ನೀವೇನ್ ಮಾಡಿಲ್ಲ ಅದನ್ನ ನಾವು ಮಾಡ್ಲಿಕ್ಕೆ ಇದೀವಿ.
ನೀವೇನ್ ಮಾಡಿಲ್ಲ ಅದು ನಾ ಮಾಡೋದು, ನಾ ಮಾಡೋದು ನೀವು ಮಾಡ್ರಿ.
ಈ ಸಿದ್ದರಾಮಯ್ಯರವ್ರಿಗೆ ನಾ ಹೇಳ್ತೇನೆ ಬಿಡ್ರಿ, ನಮ್ಗೆ ದೋಸ್ತಿ ಚಲೋನ ಐತಿ, ನಿಮ್ಮನ್ನ ಮಂತ್ರಿ ಮಾಡಂತ ಹೇಳ್ತೇನೆ, ನೀವು ಚಿಂತೆ ಮಾಡ್ಬೇಡ್ರಿ. ಭಾಳ ಸಮರ್ಥನೆ ಮಾಡ್ಯಾರ ದಿಶಾ ಕಮಿಟಿ ಒಳಗೆ.
ನಿಮ್ ಬಗ್ಗೆ ಭಯಂಕರ ನಮಗೂ ಗೌರವ ಇದೆ ಸರ್, ತಮ್ಮ ಬಗ್ಗೆ ವಿಶೇಷ ಗೌರವ ಐತಿ. ಅದಕ್ಕೆ ಮಾತಾಡಿ ಕೆಲಸ ಕೊಂಡ್ರಿ ನಮ್ದು ಯಾರು ಕ್ಲಿಯರ್ ಮಾಡ್ಕೊಡೋದು ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರೆ ನಾವು.
ನೀವೇನ್ ಮಾಡಿಲ್ಲ ಅದನ್ನ ನಾವು ಮಾಡ್ಲಿಕ್ಕೆ ಇದೀವಿ.
ನೀವೇನ್ ಮಾಡಿಲ್ಲ ಅದು ನಾ ಮಾಡೋದು, ನಾ ಮಾಡೋದು ನೀವು ಮಾಡ್ರಿ.